ನೀವ್ಯಾಕೆ ಕಾಮಿಡಿ ಆಕ್ಟರ್ ಆದ್ರಿ? ನೀವ್ಯಾಕೆ ಸೀರಿಯಸ್ ಆಕ್ಟರ್ ಆಗ್ಲಿಲ್ಲ?
<laughs> ಕೆ ವಿ ರಾಜು ಅವರು ನನ್ನೇ ನೋಡ್ತಾಯಿದ್ರು, ಅಸೋಸಿಯೇಟ್ಗೆ ಹೇಳ್ತಾ ಇದ್ದಾರೆ, ರೈಟ್ರು ಅಲ್ಲೇ ಕೂತಿದ್ರು.
ಹಾ ಹ್ಮ್
ಸ್ಟೈಲಾಗಿ ಟೆನ್ನಿಸ್ ಕೃಷ್ಣಂಗೆ ವಿಲನ್ ಮಾಡಿಬಿಟ್ರೆ ಹೆಂಗೆ <laughs> ಹಂಗಂದರು.
ಸುಮ್ಮನೆ. ಹಾ ಓಕೆ. ಹಾ
ಹಂಗೆ ನೋಡೋಕೆ ಹೋದರೆ ಕೆಲವು ಸಿನಿಮಾದಲ್ಲಿ ಸ್ವಲ್ಪ ವಿಲನ್ ಶೇಡು ಕೂಡ ನಾನು ಮಾಡಿದ್ದುಂಟು, ಬಂದು ಹೋಗಿದೆ ಬಂದು ಹೋಗಿದೆ ಒಂದೋ ಎರಡೋ ಸೀನೋ, ಒಂದು ಎರಡು ಮೂರು ಸೀನ್ ಆ ಥರ ಬಂದು ಹೋಗಿದೆ.
ಬಂದೋಗಿದೆ ಬಂದೋಗಿದೆ ಕರೆಕ್ಟ್. ಹಾ ಹೌದು.
ಬ್ಲ್ಯಾಕ್ ಮೇಲ್ ಮಾಡೋವಾಗ ಆ ಥರನೇ ಮಾಡಿರ್ತೀವಿ.
ಹಾ ಕರೆಕ್ಟ್.
ಒಬ್ಬ ಹಾಸ್ಯ ನಟ ವಿಲನ್ನೂ ಮಾಡಬಲ್ಲ, ನಗಿಸಲೂ ಬಲ್ಲ ಅನ್ನೋದಕ್ಕೆ ಉದಾಹರಣೆಗೆ ದಿನೇಶ್ ಅಣ್ಣವರು.
ಪಾಯಿಂಟ್.
ಮೊದಲು ವಿಲನ್ನಾಗೆ ಬಂದವರು.
ಹೌದು.
ಅವರು ಸ್ಟೇಜ್ ಮೇಲೆ ಬಂದ್ಬಿಟ್ರೆ ಎಷ್ಟು ಕೊಲೆ ಮಾಡ್ತಾರೋ ಅಯ್ಯಪ್ಪ, ನಿಜವಾಗ್ಲೂ ಕೊಲೆ ಅಂತ ತಿಳ್ಕೊಂಬಿಟ್ಟಿರ್ತೀವಿ. ಸಣ್ಣ ಸಣ್ಣ ಹುಡುಗರಲ್ವ ಅವಾಗ,
ಕರೆಕ್ಟ್ ಕರೆಕ್ಟ್.
ಎಷ್ಟು ಕೊಲೆ ಮಾಡ್ತಾರೋ ಏನೋ ಇವನು ಅಂತ ಹೆದರ್ಕೊತಾ ಇದ್ವಿ. ಅದೇ ಆ ಒಂದು ಆ ಎರಡು ಅಂತ ಕಾಮಿಡಿ ಮಾಡೋದು, ಕುಂಬಳಕಾಯಿ ಬಾಮುಂಟು ಮಾರಾಯರೆ ನೋಡಿ, ಅಂಥ ಮಹಾನ್ ಕಲಾವಿದರು ದಿನೇಶ್ ಅಣ್ಣವರು ಮತ್ತು ಬಾಲಣ್ಣವ್ರ ಜೊತೆಲಿ ನನಗೆ ಅಶ್ವಥ್ ಅಣ್ಣವರು,
ಹಾ
ಪಂಡ್ರಿಬಾಯಕ್ ಅವರು, ಇವ್ರ ಜೊತೆಲೆಲ್ಲ ಪಾತ್ರ ಮಾಡುವಂಥ ಒಂದು ಭಾಗ್ಯ ಸಿಕ್ತಲ್ಲ, ನಾವೇ ಧನ್ಯ, ನಮ್ಮ ಬ್ಯಾಚ್ನವರೇ ಧನ್ಯ. ಎಲ್ಲ ಮಹಾನ್ ನಾಯಕ ನಟರ ಜೊತೆ, ವಜ್ರಮುನಿ ಅಣ್ಣವ್ರ ಜೊತೆಯಲ್ಲಿ <laughs> ಅಲ್ವಾ?
ಈಗ ಸುಮ್ಮನೆ ಕೂತಾಗ ಎಪ್ಪತ್ತರ ದಶಕದ ನಿಮ್ಮ ಆಗಮನ ಮತ್ತು ಆ ಕಾಲದ ಎಲ್ಲ ದಿಗ್ಗಜ ನಟ ನಟಿಯರು ಕಣ್ಮುಂದೆ ಬಂದಾಗ ಏನ್ ಫೀಲ್ ಮಾಡ್ತೀರಿ?
ಹಾಂ, ಹ್ಞೂ. ನಾವು ಶೂಟಿಂಗ್ನ ದೂರದಲ್ಲಿ ನಿಂತು ನೋಡ್ತಾ ಇದ್ವಿ
ಬರೋಕ್ ಮುಂಚೆ.
ಬರಕ್ಕೆ ಮುಂಚೆ.
ಹಾ
ಅವ್ರ ಪಕ್ಕದಲ್ಲೇ ಪಾತ್ರ ಮಾಡ್ತಾಯಿದ್ದೀನಿ, ಪಾತ್ರ ಸಿಕ್ಕಿದೆ ಅನ್ನೋವಾಗಲೇ ಭಯ ಶುರು ಆಗೋಗೋದು ಅಲ್ವಾ?
ನೋಡ್ ಬೆಳೆದವರು.
ಅಣ್ಣವ್ರ ಹ್ಞೂ ನೋಡಿ ಬೆಳೆದವರು, ಅವ್ರ ಜೊತೇಲಿ ಪಾತ್ರ ಮಾಡಬೇಕಲ್ಲ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಹೆದರ್ತಾ ಇದ್ವಿ.
ಹಾ ಹ್ಮ್
ಸುಮಾರು ಸರಿ ಹೋಗಿ ಬರ್ತಾಯಿದ್ವಿ, ಹೋಗಿ ಬರ್ತಾಯಿದ್ದೆ ನಾನು ಹೆದರ್ಕೊಂಡು.
ಹೌದಾ?
ಹೌದು, <laughs>
ಹೆದರಿಕೆಗೆ?
ಹೆದರಿಕೆಗೆ ಡೈಲಾಗ್ ಹೇಳ್ಬೇಕಲ್ಲ.
ಅಯ್ಯಯ್ಯಪ್ಪ. ಓಕೆ.
ಹೆಂಗೋ ಆ ಟೈಮಲ್ಲಿ ಒಂದೇ ಟೇಕಿಗೆ ನನ್ನ ಅದೃಷ್ಟ, ಒಂದೇ ಟೇಕಿಗೆ ಓಕೆ ಆಗ್ಬಿಡೋದು.
ಹ್ಮ್ ಹಾ ಓ, ನೀವು ಒನ್ ಟೇಕ್ ಆರ್ಟಿಸ್ಟ್ ನೀವು ಆಗ್ಲೇ?
ಹಾಂ, ಅವರು ಆಗಲೇ ಆಗಲೇ.
ಹಾ ಓಕೆ.
ಆಮೇಲೆ ಎಲ್ ನಾನು ಏನು ಮಾಡ್ತಿದ್ದೆ, ಎಲ್ಲರನ್ನೂ ಆಮೇಲೆ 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 ಹೆಸರು ಬಂದಮೇಲೆ ಎಲ್ಲರನ್ನೂ ಪರಿಚಯ ಮಾಡ್ಕೊಂಬಿಡ್ತಿದ್ದೆ.
ಹಾ ಓಕೆ.
ಆವಾಗಲೂ ಭಯ ಏನು ಹೋಗಿರಲಿಲ್ಲ, ಭಯ ಇತ್ತು.
ಹಾ ಓಕೆ.
ಪ್ರತಿ ಸಿನಿಮಾಗೂ ಕೂಡ ಭಯ ಇರುತ್ತೆ, ಇರಬೇಕು ಇರಬೇಕು ಅಲ್ವಾ?
ಹಾ ಇರಬೇಕು. ಕರೆಕ್ಟ್ ಕರೆಕ್ಟ್. ಹೌದೌದು.
ಸಮಯಕ್ಕೆ ಸರಿಯಾಗಿ ಹೋಗ್ಬೇಕು, ಹೋಗಲಿಲ್ಲ ಅಂದ್ರೂ ಭಯ ಇರುತ್ತೆ.
ಹ್ಮ್
<laughs> ಅಲ್ಲಿಂದನೇ ಶುರು ಆಗ್ಬೇಕು. ಏ ನಾನು ಹೋದ ಟೈಮಿಗೆ ಮಾಡ್ಕೋತಾರೆ ಬಿಡು, ಆ ಒಂದು ಅಹಂಕಾರ, ನನಗೇನು ಹೆಸರು ಮಾಡಿಬಿಟ್ಟಿದ್ದೀನಿ ಅಂತ ದುರಹಂಕಾರ ಪಡಬಾರ್ದು.
ನಿಮ್ಮ ಮನೇಲಿ ಯಾರಿದ್ರು ಆರ್ಟಿಸ್ಟು?
ಯಾರೂ ಇಲ್ಲ, ನಾನೇ ಮೊದಲು ಅಂತ ನಮ್ಮ ವಂಶದಲ್ಲಿ ಹೇಳ್ತಾರೆ.
ನಿಮ್ಮ ತಲೆಮಾರರು ಎಲ್ಲಿಯವರು?
ಮೈಸೂರು, ನಮ್ಮ ಮುದ್ದ ಮುತ್ತಾತ ಅವರು ಮೈಸೂರು.
ಓ ಸೂಪರ್.
<laughs> ಅದಕ್ಕೆ ಮೈಸೂರಲ್ಲೇ ಮನೆ ಕಟ್ಟಬೇಕು ಅಂತ ಮೂಡ ಸೈಟ್ಗೆ ಹಾಕಿದ್ದೀನಿ ಎರಡನೇ ಸರಿ.
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ಲ.
ಎಲ್ಲ ಹಿರಿಯ ಕಲಾವಿದರಿಗೆ ಇನ್ಯಾರ್ಯಾರಿಗೋ ಸಿಗುತ್ತೆ.
ಫಸ್ಟು ಮೂಡಾಗ ಹಾಕಕ್ಕೆ ಮುಂಚೆ ಬಿ ಡಿ ಹಾಕಿದ್ದು ನಾನು.
ಹಾ, ಓಕೆ. ಇಲ್ಲಿ ಸಿಕ್ತಾ?
ಬಿ ಡಿ ಇಲ್ಲಿ ಬೆಂಗಳೂರು ನಗರದಲ್ಲಿ ಅಲಾಟ್ ಆಗಿದ್ದನ್ನು ಕೊಡಲಿಲ್ಲ, ಕೊಟ್ಟಿಲ್ಲ.
ಸಿಕ್ತಾ? ಹಾ. ಅಯ್ಯಯ್ಯೋ.
ಅಂದರೆ ಅದು ಏನಾಗಿದೆ, ಲೆಟ್ರು ಈಗ ನನ್ನ ಹೆಂಡ್ತಿ ಹತ್ರ ಸೈನ್ ಹಾಕ್ಸ, ನನ್ನ ನಾನಾ ದುಡ್ಡು ಕಟ್ಟಿರೋದು, ನನ್ನ ಹೆಂಡ್ತಿನ ಕಟ್ಟಿರೋದು.
ಹಾ.
ಸೈಟ್ ಆದಮೇಲೆ ತಾನೇ ಹೆಂಡ್ತಿ ಹೆಸರಿಗೆ ಅದು ನಾಮಿನಿ ಬರೆಯೋದು.
ಆಯಿತು.
ನಾಮಿನಿನೇ ಹಾಕಿಲ್ಲ ನಾನು ಇನ್ನೂ.
ಹಾ ಹಾ.
ಹಾಂ, ಅದು ಲೆಟ್ರ್ ಸಿಕ್ಕಿದ್ದೇ ಲೇಟು ನನಗೆ.
ಆಯಿತು.
ಲೆಟ್ರ್ ಸಿಕ್ಕಿದ್ದು ನಾನು ಅದು ಲೆಟ್ರ್ ಸಿಕ್ಕಿದ ಮೇಲೆ ತೊಗೊಂಡೋಗಿ ಬಿ ಡಿ ಎಗೆ ಓಡಾಡಿದೆ. ಅವ್ರ ಎಲೆಕ್ಷನ್ಗಳಿಗೂ ಓಡಾಡಿದ್ದೀನಿ ನಾನು.
ಹ್ಞೂ
ಅವರು ಬಿ ಡಿ ಎ ಚೇರ್ಮನ್ರಾಗಿದ್ದರು, ಮ ಎಮ್ ಎಲ್ ಎ ಮಂತ್ರಿ ಆದವರು ಕೆಲವರು ಬಿ ಡಿ ಎ ಚೇರ್ಮನ್ನು ಆಗಿದ್ದಾರೆ.
ಹ್ಞೂ ಹೌದು, ಸತ್ಯ.
ಹಾಂ ಅಲ್ವಾ?
ಹೌದು ಹೌದು ಹೌದು.
ಹಿಂಗೆ ತೊಗೊಂಡೋಗಿ ಹಿಂಗೆ ಕೊಟ್ಟೆ. ಇಲ್ಲ, ಇದು ಲ್ಯಾಪ್ಸ್ ಆಗಿಬಿಟ್ಟಿದೆ, ಲ್ಯಾಪ್ಸ್ ಆಗಿದೆ, ಒಂದು ಇನ್ಸ್ಟಾಲ್ಮೆಂಟ್ ಕಟ್ಬಿಟ್ಟಿದ್ರೆ ಕೊಟ್ಬಿಡ್ತಾ ಇದ್ವಿ, ಲೀಗಲ್ ಒಪಿನಿಯನ್ ಅಂತ ಲೀಗಲ್ ಮಾತಾಡ್ತಾರೆ.
ಯಾರ್ಯಾರು ಇನ್ಫ್ಲೂಯೆನ್ಸ್ ಮಾಡ್ತಾರೆ, ನೀವು ಯಾವ ಇನ್ಫ್ಲೂಯೆನ್ಸ್ ಮಾಡಲ್ವಾ?
ಹಾಂ, ಅದೇ ಅವರು ಒಬ್ಬರು ಪಾಪ ಹೇಳಿದ್ರು, ದೊಡ್ಡ ಅದಕ್ಕೆ ಬಿ ಡಿ ಎ ಇವರು ಚೇರ್ಮನ್ ಹೇಳಿದ್ರು, ಏ ಇದು ಕೊಡ್ಬೋದು ನೋಡ್ರಿ ಅಂತಂದರು.
ಓಕೆ. ಹಾಂ ಹಾಂ ಹಾಂ.
ಆದರೆ ಲೀಗಲ್ ಒಪಿನಿಯನ್ ಅಂತ ಕಳಿಸಿದ್ರಲ್ಲ ಅವರು, ಇದು ಕೊಡೋಕ್ಕೆ ಬರಲ್ಲ ಅಂತಂದ್ಬಿಟ್ರು.
ಸೊ ಅಲ್ಲಿಗೆ ಹೋಯ್ತು.
ಅಲ್ಲಿಗೆ ಹೋಯ್ತು.
ಸೊ ಮತ್ತೆ ಮೂಡಾಗ ಹೋದ್ರಿ, ಅಲ್ಲೂ ಹೋಯ್ತು, ಇನ್ನೂ ಆಗಿಲ್ಲ.
ಮೂಡ ಎರಡನೇ ಸರಿ ಹಾಕಿದ್ದೀನಿ, ಆಗಲೇ ಎರಡು ವರ್ಷ ಆಗಿರ್ಬೇಕು ದುಡ್ಡು ಕಟ್ಟಿ ನಾನು.
ಹಾಂ. ಸೊ ಅಲ್ಲಿಗೆ ನಿಮ್ಮ ಮನೆತನದ ಪೂರ್ವಜರ ಮೈಸೂರಿನ ಆಸೆ ಇನ್ನೂ ಜೀವಂತವಾಗಿದೆ, ಬಟ್ ಇನ್ನೂ ನನ್ಸಾಗಿಲ್ಲ.
ಇದೆ ಇದೆ ಖಂಡಿತ ಇದೆ. ಇಲ್ಲ, ನನ್ಸಾಗಿಲ್ಲ, ಆಗತ್ತೆ ಖಂಡಿತ.
ಓಕೆ, ಮೈಸೂರಿನವ್ರು. ಹಾಂ, ಮೈಸೂರಿನವ್ರು ನೀವು. ಹಾಂ,
ಸಿದ್ದರಾಮಣ್ಣವರು ಮಾಡಿಕೊಡ್ತಾರೆ.
ಹಾಗೆ. ಓಕೆ, ಮೈಸೂರಿನ.
ಮುಖ್ಯಮಂತ್ರಿಗಳು ಒಳ್ಳೆಯವರಿದ್ದಾರೆ.
ಹಾಂ
ಹಿಂದಿನ ಮುಖ್ಯಮಂತ್ರಿಗಳ ಹತ್ರ ಎಲ್ಲ ಹೋಗಿ ಅದೇ ಪ ಲೆಟ್ರ್ ಇಟ್ಕೊಂಡು ಹೋಗಿದ್ದೀನಿ, ಯಾರೂ ಮಾಡಿಕೊಟ್ಟಿಲ್ಲ.
ಹಾಂ. ಸರಿ, ನಿಮ್ಮ ಪೂರ್ವಜರು ಹೇಳ್ತಿದ್ದೀರಿ ಮೈಸೂರು, ಮೈಸೂರಿಂದ ಬೆಂಗಳೂರಾ? ಹಾಂ
ಬೆಂಗಳೂರಿಗೆ ಅಂದರೆ ನಮ್ಮ ತಾತ ಅವರು ಬೆಂಗಳೂರಿಗೆ ಶಿಫ್ಟ್ ಆದರು, ಮುತ್ತಾತ ಅವರು ಅಲ್ಲೇ ಇದ್ದಿದ್ದು.
ಹಾಂ, ಆಗಲೇ. ಓಕೆ.
ಬೆಂಗಳೂರಿಗೆ ಶಿಫ್ಟಾಗಿ ನಮ್ಮ ತಂದೆಯವರು ಎಲ್ಲಿ ಇದು ಗೊಟ್ಟಿಗೆರೆ ಮೀನಾಕ್ಷಿ ಮಾಲ್ ಇದೆಯಲ್ಲ, ಬನ್ನೇರುಘಟ್ಟ ರೋಡು, ಅಲ್ಲಿ ನಮ್ಮ ಆಸ್ತಿ ಬೇಕಾದಷ್ಟಿತ್ತು, ಇತ್ತು ಇತ್ತು ಆಮೇಲೂ ಸ್ವಲ್ಪ ಇತ್ತು.
ಹ್ಞೂ. ಹಾಂ, ಹೌದು, ಬನ್ನೇರುಘಟ್ಟ ರೋಡು. ಹಾಂ, ಓಕೆ. ಇತ್ತು. ಹಾಂ ಹಾಂ.
ಅದು ಯಾಕೆ ಅಂದರೆ ನಮ್ಮ ತಂದೆಯವರು, ನನ್ನ ಹೆಸರೇ ಹೆಸರೇ ಇದೆ ಅದು, ಲಾನ್ ಟೆನ್ನಿಸ್ ಕೋಚ್ ಆಗಿದ್ದರು ನಮ್ಮ ತಂದೆಯವರು.
ಓಕೆ.
ಇಲ್ಲಿಂದ ಹೋಗ್ಬೇಕಾಗಿತ್ತು ಅವರು, ಎಲ್ಲಿ ಶಂಕರ್ಪುರಮಿಂದ ನ್ಯಾಷನಲ್ ಕಾಲೇಜ್ ಇದೆ ನೋಡಿ, ಸ್ವಿಮ್ಮಿಂಗ್ ಪೂಲ್ ಪಕ್ಕ ಶಂಕರ್ಪುರಮ್ಮು, ಅಲ್ಲಿಂದ ಬನ್ನೇರುಘಟ್ಟ ರೋಡ್ಗೆ ಹೋಗ್ಬೇಕಾಗಿತ್ತು ಸೈಕಲಲ್ಲಿ.
ಹಾಂ, ಹೌದು ಹೌದು, ಕರೆಕ್ಟ್, ಹೌದು. ಲಾನ್ ಟೆನ್ನಿಸ್ ಟೀಚ್ ಮಾಡೋಕ್ಕೆ, ಕೋಚ್ ಮಾಡೋಕ್ಕೆ ಬರೋರು.
ಹೌದು, ಅಂದರೆ ಅಲ್ಲಿಂದ ಹಳ್ಳಿಯಿಂದ ಬರೋರು, ಕೋಚ್ ಮಾಡಿ ಮತ್ತೆ ಅಲ್ಲೇ ಮನೆ, ಅಲ್ಲೇ ಸ್ವಂತ ಮನೆ ಇದ್ದಿದ್ದು, ಅಲ್ಲಿಗೆ ಹೋಗ್ಬೇಕಾಗಿತ್ತು.
ಹಾಂ, ವಾಪಸ್ ಹೋಗೋರು. ಹಾಂ, ಆಯಿತು. ಹಾಂ, ಆಯಿತು.
ಕಳ್ಳರು ಟಾರ್ಗೆಟ್ ಮಾಡಿ ದುಡ್ಡೆಲ್ಲ ಕಿತ್ಕೊಂಡು ಕಳಿಸಿದ್ದಾರೆ.
ಹಾ
ಒಂದು ಸರಿ ಅಂತೂ ಎಸ್ಕೇಪ್ ಆಗಿ ಬಂದಿದ್ದೇ ಅವರು ಅವರ ಅದೃಷ್ಟ. ಆವತ್ತು ಸಂಬಳದ ದಿನ, ಸಂಬಳ ತಗೊಂಡು ಬರ್ತಾಯಿದ್ದಾರೆ. ಮನೆಗೆ ಏನೇನು ಬೇಕು, ಬ್ಯಾಗು, ಬಟ್ಟೆ ಬ್ಯಾಗುಗಳಲ್ವಾ, ಕ್ಯಾರಿಯರಲ್ಲಿ ಮುಂದೆ ಮುಂದೆ ಎರಡು ಬ್ಯಾಗು ಹಾಕೊಂಡು ನಮ್ಗೆ ಏನೇನು ತಿಂಡಿ ಬೇಕು ಎಲ್ಲ ತಗೊಂಡು ಬರ್ತಾಯಿದ್ರಂತೆ.
ಕರೆಕ್ಟ್ ಅವಾಗ ಕರೆಕ್ಟ್, ಹೌದು.
ಹಿಡ್ಕೊಂಬಿಟ್ಟಿದ್ದಾರೆ.
ಹ್ಮ್
ಆವಾಗ ಏಯ್ ತೆಗಿ ಏನಿದೆ ಅಂತಂದ್ರಂತೆ. ಒಂದು ಸಣ್ಣ ಚೀಲದಲ್ಲಿ ಕೀ ಬಂಚ್ ಇಟ್ಕೊಂಡಿದ್ರಂತೆ.
ಹ್ಮ್
ಅದನ್ನು ತೆಗೆದು ಎಸ್ಬಿಟ್ರಂತೆ ಆ ಕಡೆಗೆ. ಎಸ್ ತಕ್ಷಣ ಓ ಎಸ್ತಾ ಓಡ್ರೋ ಅಂತ ಅಂದ್ಬಿಟ್ಟು ಆ ಕಡೆ ಓಡಿದ್ದಾರೆ.
ಈ ಕಡೆ ಎಸ್ಕೇಪ್ ಆದ್ರು.
ಹಾಂ, ಈ ಕಡೆ ಇವರು ಎಸ್ಕೇಪ್ ಆಗಿ ಬಂದ್ಬಿಟ್ಟಿದ್ದಾರೆ. ಹಾಂ, ಹಾಗಾಗಿ ಇನ್ನು ನಾನು ಇಲ್ಲಿದ್ದರೆ ನನ್ನ ಜೀವ ಜೀವ ಹೋಗೋದಂತೂ ಗ್ಯಾರಂಟಿ, ಬೇಡ ಅಂದ್ಬಿಟ್ಟು ನಾವು ಸಣ್ಣ ಸಣ್ಣ ಮಕ್ಕಳನ್ನ ಮೂರು ಜನ ಮಕ್ಕಳು ಬೆಂಗಳೂರಿಗೆ ಕರ್ಕೊಂಬಂದ್ಬಿಟ್ರು.
ನೀವು ಎಷ್ಟನೇ ಅವರು?
ನಾನು ಮಧ್ಯಮ ಪಾಂಡವ,
ಆ ಮಧ್ಯಮ. ಹಿಂದೆ ಮುಂದೆ ಯಾರು?
ಅಣ್ಣ ತಮ್ಮ, ಹಾಂ, ಮೂರು ಜನನೂ.
ಹಾಂ, ತಮ್ಮ. ಓಕೆ, ಮೂರು ಜನ ಸೆಟ್ಲ್ ಆಗಿದ್ದೀರಿ.
ಅವ್ನು ನನ್ನ ತಮ್ಮ ಸ್ವಲ್ಪ ಸೆಟ್ಲಾಗಿರ್ಬೋದು, ನಮ್ಮ ಅಣ್ಣ ಅಂತೂ ಮೊದಲೇ ಸೆಟ್ಲು.
ಹಾಂ
ಮದುವೆ ಆದ ಹೊಸದ್ರಲ್ಲೇ ಎಪ್ಪತ್ತರ ದಶಕದಲ್ಲೇ ಮದುವೆ ಮಾಡಿದ್ರು.
ಹಾಂ
ಅವರು ತಂದೆ ಮನೆ ಚಿಕ್ಕದಿತ್ತು ಕತ್ರಗುಪ್ಪೆಯಲ್ಲಿ, ಆವಾಗ ಶೀಟ್ ಮನೆ, ಸಿಂಗಲ್ ಬೆಡ್ರೂಮು ಸಾಕಲ್ಲ.
ಅಲ್ಲಿಗೆ ಸದ್ಯಕ್ಕೆ ಬಾಡಿಗೆ ಮನೇಲಿದ್ದು ಬ ಅಲ್ಲ ನಿಮ್ದು ಬಾಡಿಗೆ ಮನೇಲಿದ್ದು ಬದುಕನ್ನ ಸವಿಸುತ್ತಿರುವವರು ನೀವೊಬ್ಬರೇ.
ಅಲ್ಲ ಸ್ವಂತ ಮನೆ. ಹ್ಞೂ, ಈಗ ನಾನೊಬ್ಬನೇ. ಹಾಂ.
ನಾವೆಲ್ಲ ಹೆಂಗ್ ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ, ಕೃಷ್ಣನಿಗೆ ಏನ್ ಬಿಡಪ್ಪ, ಅಷ್ಟೊಂದು ಸಿನಿಮಾ ಆಕ್ಟ್ ಮಾಡಿದ್ದಾರೆ, ಅಷ್ಟೊಂದು ಆಸ್ತಿ ಮಾಡಿರ್ತಾರೆ, ಆರಾಮ ಓಡಾಡ್ಕೊಂಡು ಎಲ್ಲರೂ ನಗ್ನಗ್ತಾ ಎಲ್ಲರೂ ಇಟ್ಕೊಂಡಿದ್ದಾರೆ ಅಂತ ನಾವು ಅನ್ಕೊಂಡ್ಬಿಟ್ಟಿದೀವಿ.
<laughs> ಅಶ್ವತ್ಥಣ್ಣವ್ರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾಯಿದ್ರು. ಅಶ್ವತ್ಥಣ್ಣವ್ರಿಗೆ, ಎನ್ ಎಸ್ ರಾವ್ ಅವ್ರಿಗೆ, ಮೊಸರು ಕೃಷ್ಣಮ್ಮ ಅವ್ರಿಗೆ, ಅವ್ರಿಗೆಲ್ಲ ಇನ್ನೆಷ್ಟಿರ್ಬೋದು.
ಓ, ನಿಮ್ಗೆ ಎಷ್ಟು ಕೊಡ್ತಿದ್ರು ಹಂಗಾರೆ?
ಅಂದರೆ ನನ್ನ ಬ್ಯಾಚಲ್ಲಿ ನಾನೇ ಸ್ವಲ್ಪ ಹೈಯೆಸ್ಟು ಹೈಯೆಸ್ಟು ತೊಗೊಂಡಿರೋದು.
ಓ ಓ ಹಾ
ಇನ್ನೂ ಕಡಿಮೆ ತೊಗೊಳ್ತಾ ಇರೋರು, ಕಡಿಮೆ ತೊಗೊಳ್ಳೋರು ಸೀನಿಯರ್ ನಟರು ಇದ್ದರು.
ಹ್ಮ್
ಹಾಂ, ಹಾಗಾಗಿ ನನ್ನ ಸಮಯದಲ್ಲಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ.
ಒಂದಷ್ಟು ಆಸ್ತಿ ಮಾಡ್ಬೇಕಾಗಿತ್ತು ನೀವು.
ಆರು ಸೈಟ್ ತಗೊಂಡಿದ್ನಲ್ಲ, ಆರು ಸೈಟು ಬಿಡದಿಲ್ಲಿ ಎರಡು mega city site instalment ಅದು.
ಹಾ okay ಹಾ
ದೊಡ್ಡಣ್ಣ ಅವ್ರ ಮನೆ ಹತ್ರ ಎರಡು ಸೈಟು.
ಈ ನೆಲಮಂಗ್ಲ ಕಡೆ.
ಹಾಂ, ಕೆಂಗೇರಿಯಲ್ಲಿ ಆ ಬಿ ಡಿ ಎ ಸೈಟು ಸೇರಿ ಇನ್ನೊಂದು ಚಿಕ್ಕ ಬಿದರಕಲ್ಲು ಅಲ್ಲಿ.
ಅದ್ಯಾವುದು ಚಿಕ್ಕ ಬಿದಿರ್ಕಲ್ಲು, ದೊಡ್ಡ ಬಿದಿರ್ಕಲ್ಲು? ಹಾಂ, ಚಿಕ್ಕ ಬಿದಿರ್ಕಲ್ಲು. ಹಾಂ ಹಾಂ
ಮತ್ತು ಇಲ್ಲಿ ಕತ್ರ ಇದು ಯಾವುದು ಕೆಂಗೇರಿ ಒಂದು ಬಿ ಡಿ ಎ ಸೈಟು ಹೋಯ್ತು, ಇನ್ನೊಂದು ಸೈಟು, ಆರು ಸೈಟ್ ಹೋಯ್ತು.
ಹಾಂ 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 ಹೋಯ್ತು ಅಂದ್ರೆ
ಯಾರೋ ಒಬ್ಬ ಒಬ್ಬನ ಸೈನು ಬೇಕು ಅಂತಲೇ ಬಿಟ್ಟಿರ್ತಾರೋ, ಬೇಕು ಅಂತಲೇ ಬಿಟ್ಟಿರ್ಬೋದು, ಕೇಳ್ಪಟ್ಟಿದ್ದೀನಿ ನಾನು. ಒಬ್ಬರದ್ದು ಇಬ್ಬರದ್ದು ಸೈನ್ ಬಿಟ್ಟೋಗಿರುತ್ತೆ. ಅವನು ನಾನು ಮೊಮ್ಮಗ ಅಂತ ಬರ್ತಾನೆ, ಅಥವಾ ನಾನು ತಮ್ಮ ಅಂತ ಬರ್ತಾನೆ, ಅವ್ರ ಹತ್ರ ಕೇಸ್ ಹಾಕ್ಸೋದು, ಸೈಟ್ ವಾಪಸ್ ಹೋಗು.
ನಿಮ್ದು ಆರೂ ಸೈಟ್ ಹೀಗೆ ಆಗಿರೋದಾ?
ವಿ ಡಿ ಎ ಸೈಟು ಕೊಡಬೇಕು, ಕೊಡ್ತಾರೆ ಅನ್ನೋ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ.
ಹಾಂ, ಮಿಕ್ಕಿದ ಸೈಟ್ ಎಲ್ಲ ಹೋಗಿರೋದು ಇದೇ ಥರನಾ?
ಎಲ್ಲ ಹೋಗಿರೋದು ಇದೇ ಥರನೇ.
ಇದೇ ಥರ ಯಾರೋ ಸಿಗ್ನೇಚರ್ ಹಾಕಿಲ್ಲ, ಹೋಯ್ತು, ನಿಮ್ಮ ಕೇಸ್ ಹಾಕಿದ್ರು ನಿಮ್ಮ ಮೇಲೆ.
ಹೌದು, ಈಗ ಬಿಡದಿ ಮೆಗಾ ಸಿಟಿ ಏನಾಗಿರೋದು ಸರ್, ಕೇಸ್ ನಡೀತಾ ಇತ್ತು, ಇನ್ನೂ ನಡೀತಾ ಇರಬೇಕು ಅದು.
ನಾವು ಒಂದು ಕಾಲ ಇತ್ತು, ನನಗೆ ತಿಳಿದಿರೋ ಹಾಗೆ ನನ್ನ ತಿಳುವಳಿಕೆ ಮಟ್ಟದಲ್ಲಿ ನಿಮಗೊಂದು ಕಾಲ್ ಶೀಟು ಸಿಗ್ತಿರ್ಲಿಲ್ಲ ಯಾರೋ ಎಕ್ಸ್ಟ್ರಾ ಬೇಕು ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆ ಮಟ್ಟಕ್ಕೆ ನೀವು ಕಂಟಿನ್ಯೂಸ್ ಆಗಿ ಒಂದು ವರ್ಷಕ್ಕೆ ಎಷ್ಟು ಸಿನಿಮಾ ಮಾಡ್ತಿದ್ರಿ ಅಣ್ಣ?
ಹೌದು. ವರ್ಷಕ್ಕೆ ಒಂದು ಹದಿನೆಂಟು ಪಿಕ್ಚರ್, ಹದಿನೆಂಟು ಇಪ್ಪತ್ತಾಗೋದು, ಹದಿನೆಂಟು ಇಪ್ಪತ್ತಾಗೋದು. ಕೆಲವು ವರ್ಷ ಕಡಿಮೆನೂ ಆಗೋದು.
ಆಗ್ಲಿ ಹತ್ತಕ್ಕಂತೂ ಮೇಲೇನಾ ಅಲ್ವಾ?
ಹಾಂ, ಹತ್ತರ ಮೇಲೆ ಇರ್ತಿತ್ತು, ಹತ್ತರ ಮೇಲೆ.
ಹೆಂಗಿರ್ಬೇಕು ಒಬ್ಬ ಕಲಾವಿದ ಅಂದ್ರೆ ಪ್ರತಿ ಸಿನಿಮಾಗೂ ಇವ್ರು ಬೇಕು ಇವ್ರು ಬೇಕು ಅನ್ಬೇಕಾರೆ ಒಂದಷ್ಟು ಜನ ಇದ್ರಿ ಅಣ್ಣ ನೀವು.
ಹಾಂ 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 ಹ್ಞೂ ಹ್ಞೂ
ಅಷ್ಟು ಕಲಾವಿದರು ಯಾವಾಗ್ಲೂ ಇರ್ತಿದ್ರಿ. ಅಂದ್ರೆ that demand ಅದು ಹೆಂಗಿತ್ತಣ್ಣ ಆ ಜಮಾನ?
ಹೌದು ಹೌದು ಹೌದು. ಆ ತೆಲುಗಿನಲ್ಲಿ ಇವತ್ತಿಗೂ ಇದೆ ಅದು, ಇವತ್ತಿಗೂ ಇದೆ ನೋಡಿ.
ಹಾ ಹಾ
ವಯಸ್ಸಾದ ಕಲಾವಿದರೆಲ್ಲ ಇನ್ನು ಸಾಕು, ಕೆಲವ್ರಿಗೆ ಹೆಲ್ತ್ ಇಶ್ಯೂಗಳು ಬಂದು ಅವರೇ ರಿಟೈರ್ಮೆಂಟ್ ತೊಗೊಂಡಿದ್ದಾರೆ.
ಹೌದು, ಲೈಕ್ ಬ್ರಹ್ಮಾನಂದಮ್ಮು,
ಬ್ರಹ್ಮಾನಂದಮ್ ಅವರೇ ನಾನು ಹೇಳ್ತಾ ಇರೋದು, ಡಾಕ್ಟರ್ ಬ್ರಹ್ಮಾನಂದಮ್ ಅವರು, ಆಲಿ, ಹಾಂ ಅಲ್ವಾ?
ಡಾಕ್ಟರ್ ಬ್ರಹ್ಮಾನಂದಂ. ಹೌದು ಹೌದು, ಅಲ್ಲಿ ಹಾ ಹೌದು,
ಆ ಥರ ಇನ್ನು ಕೆಲವರು ವಯಸ್ಸಾಗೋವರೆಗೂ, ವಯಸ್ಸಾಗಿದ್ದರೂ ಕೂಡ ಎಲ್ಲ ಈಗ ಜೋತ್ ಬಿದ್ದಿರೋದು, ಅವರು ಕೂಡ ಆ್ಯಕ್ಟ್ ಮಾಡ್ತಾಯಿದ್ರು, ಕಾಮಿಡಿಯನ್ಸ್.
ಹಾ ಹೌದು, ಕರೆಕ್ಟು
ಹಾಂ, ಅವ್ರ ಪಾತ್ರಗಳನ್ನ ನಾನು ಕನ್ನಡದಲ್ಲಿ ಮಾಡಿದ್ದೀನಿ.
ಕರೆಕ್ಟು, ಹೌದು.
ಹಾಂ, ಅವ್ರು ಇರೋವರೆಗೂ, ಬದುಕಿರೋವರೆಗೂ ಕೆಲವರು ರೆಸ್ಟ್ ತಗೋತಾ ಇದ್ರು, ಬೇಡ ಇನ್ನು ಸಾಕು ಅಂತೇಳಿ. ಈಗ ಸಿನಿಮಾ ಇದೂ ಚೇಂಜ್ ಆಗೋಗಿದೆ, ಹಾಸ್ಯ ಅನ್ನೋದು ಕಡಿಮೆ ಆಗ್ತಾ ಇದೆ ಅಲ್ವಾ?
ಹ್ಮ್ ಸೆಟ್ಟಲ್ಲಿ ಕರೆದು ಕೇಳ್ತಿದ್ರಾ?
ಫೋನ್ ಮಾಡಿ ಕೇಳ್ಬಿಟ್ರು ನಮ್ಮ ವಿಷ್ಣು ಸಾರು, ಫೋನ್ ಮಾಡಿ ಕೇಳ್ಬಿಟ್ರು.
ಹಾ, ನಿಮಗೆ
ಹ್ಞೂ, ಎಲ್ಲಿ ಒಂದು ಫೋನ್ ಮಾಡಬಾರ್ದು ಅಂತೇಳಿ ಮನೆ ಕರೆಸಿ ಒಂದು ನೋಟಿನ ಕಟ್ಟು ಬಂಡಲ್ಲು ಹಿಂಗೆ ಕೊಡೋಕ್ಕೆ ಬಂದರು. ಇಲ್ಲ ಸರ್, ನಾನೀಗ ಆಗ ಚಿತ್ರೋದ್ಯಮ ಬಂದಾಗಿತ್ತು, ಮೂರು ತಿಂಗಳಿಗಾಗಷ್ಟು ನಾನು ಉತ್ತರ ಕರ್ನಾಟಕಕ್ಕೆ ಹೋಗಿ ನಾಟಕಕ್ಕೆ ಹೋಗಿ ದುಡ್ಕೊಂಬಂದಿದ್ದೀನಿ ಸರ್. ಹಿರಿಯ ಕಲಾವಿದರು ಡ್ರಾಮಾ ಕಂಪ್ನಿಗೂ ಕೂಡ ಹೋಗ್ತಾ ಇದ್ದೀವಿ, ಕೆಲವೊಬ್ಬರೆಲ್ಲ ಒಬ್ಬರನ್ನ ಕರೆಸ್ತಾ ಇರ್ತಾರೆ. ನಾ ನಾನು ದುಡ್ಕೊಂಬಂದಿದ್ದೀನಿ ಸರ್. ಇಲ್ಲ ಇಟ್ಕೊಳ್ಳಿ ಅಂದರು, ಬೇಕಾದರೂ ತೊಗೋತೀನಿ, ಕೇಳಿ ತಗೋತೀನಿ ಸರ್ ಖಂಡಿತ ಬೇಕಾದರೆ ಅಂದೆ. ಆಮೇಲೆ ನಂದೊಂದು ಬಿ ಡಿ ಎಸ್ ಸೈಟ್ ಇದೆ, ಅದು ಹುಡುಕಿ ಎಲ್ಲಿದೆ ಅಂತ ನೀವೇ ಹುಡುಕಿ ಹೋಗಿ, ಹಾಂ ನಾನು ಕೊಡಿಸ್ಬಿಡ್ತೀನಿ ನಿಮಗೆ ಅಂದರು.
ಅವ್ರ ಸೈಟ್ನ Vishnu sir
ಹೌದು, B D S site ಇವತ್ತಿಗೂ ತೊಗೊಂಡ್ರೋ ಎಲ್ಲೋ ಗೊತ್ತಿಲ್ಲ ಅವ್ರ ಕಡೆಯವರು
ಅಂದ್ರೆ ಎಂಥ ಮನಸ್ಥಿತಿ ಇತ್ತು ವಿಷ್ಣು ಸರ್ದು.
ಅಲ್ವಾ? ರಾಜಣ್ಣವರು ಹಾಗೆ ಹೆಲ್ಪ್ ಕಾಣದಂಗೆ ಹೆಲ್ಪ್ ಮಾಡ್ತಿದ್ರು, ಪಾರ್ವತಕ್ಕವರು, ರಾಜ್ಕುಮಾರ್ ಅಣ್ಣವರು ಕಾಣದಂಗೆ. ಹಾಂ, ಇಲ್ಲ,
ಯಾವ ವಿಡಿಯೋ ಮಾಡಕತ್ತಿರ್ಲಿಲ್ಲ, ಯಾವ ಸೆಲ್ಫಿ ಹೊಡಿತಿರ್ಲಿಲ್ಲ, ಯಾರಿಗೂ ಬೊಂಬಡ ಬಾಡಿಸ್ತಿರ್ಲಿಲ್ಲ, ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ.
ಹಾಂ ಹಾಂ ಗೊತ್ತೇ ಆಗ್ತಿರ್ಲಿಲ್ಲ.
ಯಾವಾಗ್ಲೂ ಈ ದೊಡ್ಡವ್ರಿಗೆ ಯಾವಾಗ್ಲೂ ಅನಿಸ್ತಿರತ್ತೆ, ನಮ್ ಕಾಲ ಚೆನ್ನಾಗಿತ್ತಪ್ಪ ಈ ಕಾಲಕ್ಕೆ ಅಂತ.
ಹ್ಞೂ, ಹೌದು ಹೌದು, ಖಂಡಿತ.
ನಿಮ್ಗೆ ಅನ್ಸುತ್ತ ಹಂಗೆ?
ಈ ಅಭಿಮಾನಿಗಳು ಹೇಳ್ತಾರೆ, ಸಾರ್ ನಿಮ್ಮ ನಿಮ್ಮ ಸಮಯದಲ್ಲಿ ಸಿನಿಮಾಗಳು ಎಂಥ ಸಿನಿಮಾ ಎಂಥ ಇದು ಸಾರ್ ಅಂತ ಭಾಳ ನೊಂದ್ಕೊಂಡು ಮಾತಾಡ್ತಾರೆ.
ಯಾಕೆ?
ಯಾಕೆ ಅಂದರೆ ಅಂಥ ಸಿನಿಮಾಗಳು ಬರ್ತಾ ಇಲ್ವಲ್ಲ ಅಂತ ಒಂದು. ಈಗಿನ ಜನ್ರೇಷನ್ಗೆ ಏನು ಬೇಕೋ ಆ ಥರ ಸಿನಿಮಾಗಳು ಬರ್ತಾಯಿದೆ.
ಹೌದಲ್ವಾ? ಎಪ್ಪತ್ತು ಎಪ್ಪತ್ತರ ದಶಕಕ್ಕೆ ಸಂಬಂಧಪಟ್ಟಾಗ ಆ ಥರದ ಸಿನಿಮಾಗಳಿತ್ತು.
ಆದ ಇತ್ತು, ಬದಲಾವಣೆಗಳು ಬಂತು.
ಬದಲಾವಣೆ ಜಗದ ನಿಯಮ.
ಜಗತ್ತು ಹೆಂಗೆ ಬದಲಾಗುತ್ತೆ, ಜಗತ್ತಿನಲ್ಲಿ ಹೆಂಗೆ ಹೆಂಗೆ ಜ ಜನ್ರೇಷನ್ ಬದಲಾಗುತ್ತೋ ಆ ಥರ ಚೇಂಜ್ ಆಗ್ತಾಯಿದೆ. ಆದರೆ ಮತ್ತೆ ಅದನ್ನು ಬದಲಾವಣೆ ತರಬೇಕು ಅಂತೇಳಿ ನಮ್ಮ ರಕ್ಷಿತ್ ಶೆಟ್ಟಿಯವರು, ರಾಜ್ ಬಿ ಶೆಟ್ಟಿ ಮತ್ತು ಅದಕ್ಕೂ ಮುಂಚೆ ಇನ್ನೊಬ್ಬರು ಇದ್ದಾರಲ್ಲ, ಅವರೇ ಫಸ್ಟ್ ಬಂದಿದ್ದು, ರಿಷಬ್ ಶೆಟ್ಟಿ, ರಕ್ಷಿತ್, ಹಾಂ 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 ರಿಷಬ್ ಶೆಟ್ಟಿ, ಹಾಂ ಅವರು ಮೊದಲು ಪ್ರಾರಂಭ ಮಾಡಿದ್ದು ಹೊಸತನ ಸಿನಿಮಾ ತಂದರು ರಿಷಬ್ ಶೆಟ್ಟಿ.
ರಿಷಬ್ ಶೆಟ್ಟಿ. ರಕ್ಷಿತ್ತು, ರಿಷಬ್, ರಾಜು. ಹಾ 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 ಹೌದು. ಹಾ ಕಾಂತಾರ ಮಾಡಿದವ್ರು ರಿಷಬ್ ಶೆಟ್ಟಿ. ಕರೆಕ್ಟ್.
ಹಾಂ ಹೌದು.
ಹಾ ಈ ಕಿರಿಕ್ ಪಾರ್ಟಿ ಅದು ಮಾಡಿದ್ದು ರಕ್ಷಿತ್ ಶೆಟ್ಟಿ.
ಕಿರಿಕ್ ಪಾರ್ಟಿ, ಹಾಂ ರಕ್ಷಿತ್ ಶೆಟ್ಟಿ.
ಕರೆಕ್ಟ್.
ಪಾಪ ಅವರು ಒಳ್ಳೆ ನಟರು, ಅವರೇ ಇವ್ರನ್ನೆಲ್ಲ ಕರ್ಕೊಂಬಂದವರು ಅಲ್ವಾ.
ಹಾ ಹಾ ಓಕೆ. ಹಾ
ಈಗ ಇಬ್ಬರು ಠಾ ನಂಬರ್ ಒನ್ ಸ್ಥಾನದಲ್ಲಿದ್ದಾರೆ.
ಓಕೆ.
ಅವರು ಮತ್ತೆ ಆಧ್ಯಾತ್ಮದ ಒಂದು ಸಿನಿಮಾಗಳನ್ನ ಬದಲಾವಣೆ ತರ್ತಾ ಇದ್ದಾರೆ. ಮೊದಲು ಪ್ರಾರಂಭ ಆಗಿದ್ದೇ ಆಧ್ಯಾತ್ಮದ ಚಿತ್ರಗಳು, ಆಮೇಲೆ ಸಾಮಾಜಿಕ.
ಕಾಂತಾರ. ಓಕೆ. ಓ ಹಂಗೆ. ಸೊ ಈ ಕಾಂತಾರದ ಬಗ್ಗೆ ಹೇಳ್ತಾ ಇದ್ದೀರಾ ಈಗ?
ಕಾಂತಾರದ ಬಗ್ಗೆ ಹೇಳ್ತಾ ಇದ್ದೀನಿ.
ಹಾ Okay okay.
ಈ ಥರದ ಸಿನಿಮಾಗಳು ಬಂದರೆ ನಿಜವಾಗಲೂ ಅಭಿಮಾನಿಗಳು ಅದನ್ನು ಸ್ವೀಕರಿಸಿದ್ದಾರೆ, ಸಕ್ಸಸ್ ಮಾಡಿದ್ದಾರೆ.
ಹಾ
ಅಂಥ ಸಿನಿಮಾಗಳು ಬರಬೇಕಷ್ಟೇ ಈಗ.
ಈಗ ನಮ್ಮೆಲ್ಲರಿಗೂ ಕುತೂಹಲ ಇರೋದು ಹೆಂಗೆ ಅಂದ್ರೆ, ಈಗ ನಮ್ಮೆಲ್ಲರದು ವಾಯ್ಸ್ ಇದೆ, ನಾವು ಮಾತಾಡ್ತೀವಿ, ವಾಯ್ಸ್ನ ಚೇಂಜ್ ಮಾಡ್ಕೊಂಡು ಟ್ರೆಂಡ್ ಸೃಷ್ಟಿ ಮಾಡೋದು ಹೆಂಗೆ?
ಹ್ಞೂ ಹ್ಞೂ <laughs> ಹಂಗ
ಹಾ
ಅದು ಹಾಸ್ಯದಿಂದನೇ ಶುರು ಆಯಿತು ನನ್ನ ಒಂದು ಕಲಾ ಜೀವನ.
ಓಕೆ.
ಹೇಗೆ ಅಂದರೆ, ಎ ಎಸ್ ಮೂರ್ತಿಯವರು ನಾಟಕಕಾರರು, ಪತ್ರಕರ್ತರು, ಬೀದಿ ನಾಟಕಗಳನ್ನ ಪ್ರಾರಂಭ ಮಾಡಿದವರು ಬೆಂಗಳೂರಿನಲ್ಲಿ.
ಹಾ ನಾಟಕಕಾರ. ಕರೆಕ್ಟು. ರೇಡಿಯೋ ನಾಟಕ ಅಂದ್ರೆ ಅದು ಎ ಎಸ್ ಮೂರ್ತಿ ಅವರು.
ರೇಡಿಯೋ ನಾಟಕ ಈರಣ್ಣ, ಅದು ವಾರಕ್ಕೊಮ್ಮೆ ಬರೋದು.
ಕರೆಕ್ಟ್.
ಅದು ಕೇಳೋಕ್ಕೋಸ್ಕರ ಕಾಯ್ತಾ ಇದ್ವಿ.
ಆ ವಾಯ್ಸ್ ಹಂಗಿತ್ತು.
ಆ ಧ್ವನಿ ಹಂಗಿತ್ತು, ಅಯ್ಯೋ ಎಷ್ಟು ಚೆನ್ನಾಗಿ ಇಷ್ಟಪಡ್ತಾ ಇದ್ವಿ.
ಕರೆಕ್ಟ್. <laughs> ಹಾ
ಹಾಂ, ಅವರ ತಂಡದಲ್ಲಿ ನಾನು ನಾಟಕದಲ್ಲಿ ಪಾತ್ರ ಮಾಡಬೇಕು ಅಂತ ತುಂಬ ಅಳ್ತಿದ್ದೆ, ಹಠ ಮಾಡ್ತಿದ್ದೆ ತಂದೆಯವ್ರ ಹತ್ರ.
ಹ್ಮ್
ಆ ಸಮಯದಲ್ಲಿ ನನಗೆ ಮೊದಲು ನಾನು ಬಣ್ಣ ಹಚ್ಚಿದ್ದೆ ದೂರದರ್ಶನ.
ಫಸ್ಟು ಟಿ ವಿನೇ. ಎಪ್ಪತ್ತೊಂಬತ್ತಾ?
ಹಾಂ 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 ಅದಕ್ಕೆ ಮುಂಚೆ ಒಂದು ಡಾಕ್ಯುಮೆಂಟ್ರಿಯಲ್ಲಿ ಮುಖ ಕಾಣಿಸ್ಕೊಂಡಿದ್ದೆ.
ಇನ್ನೂ ಹಿಂದೆನಾ? ಓ, ಅಲ್ಲಿ ಬೇರೆ ಮಾಡಿದ್ದೀರಾ ನೀವು?
ಡಾಕ್ಯುಮೆಂಟ್ರಿ
ಯಾವ ಇಸ್ವಿ ಇದು?
ಅದು ಎಸ್ ಎಸ್ ಎಲ್ ಸಿ ಸಮಯ ಆವಾಗಲೇ,
ಅಂದ್ರೆ ಯಾವ ಯಾವ ಇಯರ್ ನೆನಪಿದ್ಯಾ? S S L C?
Year ನೆನಪಿಲ್ಲ, S S L C time. Doordarshan ನಾಟಕ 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 ಡಾಕ್ಯುಮೆಂಟ್ರಿ ಮುಗೀತು, ಅದು ಮುಖ ಕಾಣಿಸ್ಕೊಂಡಿದ್ದು.
ಹಾಂ ಆಯಿತು. ಡಾಕ್ಯುಮೆಂಟ್ರಿ. ಹಾಂ, ನಾಟಕ. ಹಾಂ ಹಾಂ, ದೂರದರ್ಶನ
ಈ ದೂರದರ್ಶನ ಅದು ಹೈದರಾಬಾದು ಚಿತ್ರೀಕರಣ ಆಗ್ತಿತ್ತು.
ಅವಾಗ. ಕರೆಕ್ಟ್, ನೆನಪಿದೆ.
ಕರ್ನಾಟಕದಲ್ಲಿ ಒಂದು ಕಡೆ ಪ್ರಸಾರ ಆಗ್ತಿತ್ತು ದೂರದರ್ಶನ. ಎಲ್ಲಿ?
ಗುಲ್ಬರ್ ಗುಲ್ಬರ್ಗ ಗುಲ್ಬರ್ಗ.
ಎಸ್, ಸತ್ಯವಾದ ಮಾತು, ಗುಲ್ಬರ್ಗ.
ಕರೆಕ್ಟ್.
ಬೆಂಗಳೂರಾಗಿಲ್ಲ ಇದು ದೂರದರ್ಶನ, ಗುಲ್ಬರ್ಗದಲ್ಲಿ ಟೆಲಿಕಾಸ್ಟ್ ಆಗೋದು.
ಹೌದು, ಇದು ತುಂಬಾ ಜನ ಗೊತ್ತಿಲ್ಲ ಇದು ಆಕ್ಚುಲಿ.
ಗೊತ್ತಿಲ್ಲ, ಎಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ.
ಕರೆಕ್ಟ್.
ಈಗಿನವ್ರು ಕೇಳಿ ನೋಡ್ರಿ, ಯಾರಿಗೂ ಗೊತ್ತಿದೆ?
ಹೌದೌದು, ಕರೆಕ್ಟ್
ಗೊತ್ತೇ ಇಲ್ಲ, ನಮ್ಮ ಇಂಡಸ್ಟ್ರಿಯವ್ರಿಗೆ ಗೊತ್ತಿಲ್ಲ.
ಕರೆಕ್ಟ್.
ಆದರೆ ನನಗೆ ಗೊತ್ತು.
ಅನು ಪ್ರಭಾಕರ್ ಅವ್ರ ಮದರು, ಅವ್ರ ಫಾದರು, ಆಮೇಲೆ ಪ್ರದೀಪ್ ಈಶ್ವರ್ ಅಂತ ಸುಬ್ರಾಮ್ ಅವ್ರ ಹೆಸರು, ಪ್ರದೀಪ್ ಈಶ್ವರ್ ಅಂತ ತೀರ್ಕೊಂಡ್ರು ಪಾಪ, ಒಳ್ಳೆ ನಟರು, ಸೀರಿಯಲಲ್ಲೆಲ್ಲ ಮಾಡ್ತಾಯಿದ್ರು.
ಹಾ, ಓಕೆ. ಓಹ್! ಹಾ, ಓಕೆ, ಓಕೆ. ಹಾ, ಹಾ, ಹಾ.
ಅವರು ನನಗೆ ದೂರದರ್ಶನಕ್ಕೆ ಪರಿಚಯ ಮಾಡಿಕೊಟ್ಟಿದ್ದು.
ಹಾ.
ದೂರದರ್ಶನ ಅಂತಲ್ಲ, ರಂಗ ರಂಗಣ್ಣ ಅಂತ ಒಬ್ಬರಿದ್ದರು, ನ್ಯಾಷನಲ್ ಕಾಲೇಜಲ್ಲಿ ನಾಟಕಗಳನ್ನ ಕಲಿಸ್ತಾಯಿದ್ರು.
ಓಕೆ. ಹಾ. Okay, okay.
ನಾಟಕಗಳನ್ನ ಎಷ್ಟೋ ಸಿನಿಮಾ ನಟರು ಅವರ ತರಬೇತಿಯಿಂದನೇ ಬಂದಿದ್ದಾರೆ ಇಂಡಸ್ಟ್ರಿಗೆ.
ಹ್ಮ್, ಹ್ಮ್, ಹ್ಮ್. ಸೊ ಫಸ್ಟ್
ಎಡಕೊಲುಗಡ್ಡ ಚಂದ್ರಶೇಖರು ಅವರು ಇರ್ಬೇಕು.
ಓ! ಎಡಕಲ್ಲು ಗುಡ್ಡದ ಮೇಲೆ ಚಂದ್ರಶೇಖರ್.
ಹ್ಞೂ, ಅವರು ವಿಷ್ಣು ಸಾರೂ ನಾಟಕ ಅವ್ರು ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಹಾ, ಓಕೆ. ಸೊ
ಅವರು ಫಸ್ಟು ದೂರದರ್ಶನದಲ್ಲಿ ಗೋಪಾಲ ಅನ್ನೋ ಪಾತ್ರ ನಂದು, ಒಂದು ಚಿಕ್ಕ ಪಾತ್ರ, ರೆಕಗ್ನೈಸ್ ಪಾತ್ರನೇ ಅದು.
ನಿಮ್ದು. ಹಾ, ಓಕೆ. ಅದು ಕಾಮಿಡಿ ಪಾತ್ರನಾ?
ಏನೋ ಡೈಲಾಗ್ ಮಾತಾಡಿದ್ದೀನಿ, ನೆನಪಿಲ್ಲ ಅದು.
ಹಾ, ಓಕೆ. ಹಾ, ಓಕೆ. ಅದು ವಾಯ್ಸ್ ಮಾಮೂಲಿ ವಾಯ್ಸೇ ಅದು.
ಹಾಂ, ಮಾಮೂಲಿ ವಾಯ್ಸು ಆವಾಗ ಹೆಂಗಿತ್ತು ಅದು ವಾಯ್ಸು.
ಹಾ, ಓಕೆ. ಹಾ.
ಅದಾದಮೇಲೆ ಎ ಎಸ್ ಮೂರ್ತಿಯವರ ತಂಡ ಬೀದಿ ನಾಟಕಕ್ಕೆ ನನ್ನ ಸ್ನೇಹಿತರಿದ್ದರು ಒಂದಿಬ್ಬರು.
ಹ್ಮ್. ಹಾ. ಹಾ. ಹ್ಮ್.
ಏ ಬಾರೋ ನಾಟಕಕ್ಕೆ, ನಿನಗೂ ಪಾತ್ರ ಮಾಡಿಸ್ತಾನೆ ಬಾರೋ ಅಂತೇಳಿ ಕರ್ಕೊಂಡೋದ್ರು.
ಹ್ಮ್. ಹ್ಮ್. ಹ್ಮ್.
ಆವಾಗ ಎ ಎಸ್ ಮೂರ್ತಿಯವರು ರೀಡಿಂಗ್ ಕೊಟ್ಟರು, ಎಲ್ಲ ಕಲಾವಿದರಿಗೂ ರೀಡಿಂಗ್ ಕೊಟ್ಟರು.
ಹಾ.
ತಗ ಓದು ಅಂದ್ಬಿಟ್ಟು ನನಗೊಂದು ಕಾಪಿ ಕೊಟ್ಟರು.
ಹಾ.
ಅವ್ರದ್ದು ಮೊದಲೇ ಕಾಮಿಡಿ ವಾಯ್ಸು, ಒಂದೊಂದು ಪಾತ್ರನೂ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಓದಿ ತೋರಿಸ್ತಾಯಿದ್ರು, ಮಾತಾಡ್ತಿದ್ರು.
ಹೌದು. ಕರೆಕ್ಟು.
ನನಗೆ ಗೊತ್ತಿಲ್ದಂಗೆ ವಿಚಿತ್ರವಾದ ಒಂದು ಧ್ವನಿ ಬಂತು, ನಾನೇ ಮಾ ಮಾತಾಡಿದ್ದು ವಿಚಿತ್ರವಾಗಿ ಬಂತಂತೆ.
ನೀವೇ ಮಾಡಿದ್ರಿ.
ಏ ಇದು ಧ್ವನಿ ಚೆನ್ನಾಗಿದೆ ಕಣಯ್ಯ, ಇದನ್ನೇ ಮುಂದುವರ್ಸಯ್ಯ, ನೀನು ಒಂದಲ್ಲ ಒಂದಿನ ದೊಡ್ಡ ನಟ ಆಗ್ತೀಯ ಅಂತಂದರು. ಯಾವತ್ತು ದೊಡ್ಡ ನಟ ಆಗ್ತೀನೋ ಗೊತ್ತಿಲ್ಲ ಇನ್ನು. ಯಾಕೆಂದರೆ ರಾಷ್ಟ್ರ ಪ್ರಶಸ್ತಿ ತಗೊಂಡಾಗಲೇ ದೊಡ್ಡ ನಟ ಅಂತ ಇದಾಗೋದು. ರಾಷ್ಟ್ರ ಪ್ರಶಸ್ತಿ ಎಲ್ಲಿ ಕೊಡ್ತಾರೆ?
ಅಣ್ಣ, ನೀವು ನಮ್ಮ ಹೃದಯ, ಕೋಟ್ಯಾಂತರ ಕನ್ನಡಿಗರ ಹೃದಯದಲ್ಲಿ ಇದ್ದೀರಿ ನೀವು.
<laughs> ಹಾಂ ಹಾಂ
ನಿಮ್ ವಾಯ್ಸ್ ಇದೆ, ನಿಮ್ಮ ಮುಖ ಇದೆ, ನಿಮ್ಮ ಅಭಿನಯ ಇದೆ ನಮ್ಗೆ.
ಹಾಂ ಹಾಂ.
ಸೊ ಅವತ್ತು ನಾಟಕದಲ್ಲಿ ಹುಟ್ಟಿದ ಧ್ವನಿನಾ ಅದು?
ಹೌದು, ನಾಟಕದಿಂದ ಎ ಎಸ್ ಮೂರ್ತಿಯವರ ತಂಡದಲ್ಲಿ ಹುಟ್ಟಿದಂಥ ಧ್ವನಿ ಅದು.
ಹಾ.
ಅದನ್ನು ಹಂಗೆ ಮುಂದುವರ್ಸ್ಕೊಂಡು ಹೊರಟೋದೆ.
ನೆನಪಿದ್ಯಾ ಡೈಲಾಗು? ಫಸ್ಟ್ ಸುಮ್ಮನೆ ಹಿಂಗೆ ಹೇಳಿದ್ದು?
ಅದು ನೆನಪಿಲ್ಲ, ಯಾವ ನಾಟಕ ಅಂತ ನೆನಪಿಲ್ಲ.
ನೆನಪಿಲ್ಲ. ಬಟ್ ಹಂಗೆ ಹೇಳಿದ್ದ, ಅಣ್ಣ ಅಂತ ಹಂಗೆ ಹೇಳಿದ್ದ ನೀವು?
ಹಾಂ, ಹಂಗೆ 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 ಬಂತು. ಅದು ಭಾಳ ಎಲ್ಲರಿಗೂ ಇಷ್ಟ ಆಗೋಯ್ತು.
ಹಾ.
ವಿಷ್ಣು ಸರ್ಗೂ ಇಷ್ಟ ಆಯಿತು, ಅಣ್ಣವರು ವಾಯ್ಸ್ ಕೇಳಿದ ತಕ್ಷಣ ನಕ್ಬಿಡೋರು, ಎಲ್ಲರೂ ನಗೋರು.
ಹಾ.
ಆದರೆ ಒಬ್ಬರು ಮಾತ್ರ ನನ್ನ ಧ್ವನಿ ಇಷ್ಟ ಆಗಲಿಲ್ಲ.
ಹೌದಾ?
ದೊಡ್ಡ ಡೈರೆಕ್ಟ್ರು ಅವರು, ತುಂಬ ದೊಡ್ಡ ಡೈರೆಕ್ಟ್ರು ಸಿದ್ಲಿಂಗಣ್ಣವರು, ಸಿದ್ಲಿಂಗಯ್ಯ ಸಾರು, ಬಂಗಾರದ ಮನುಷ್ಯ.
ಬಂಗಾರದ ಮನುಷ್ಯ. <chuckles> ಹಾ, ಓಕೆ.
ಅವ್ರಿಗಿಷ್ಟ ಆಗಿಲ್ಲ. ನಾವೆಲ್ಲ ಕಲಾವಿದರು, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು. ಆ ಸಮಯದಲ್ಲಿ ಮೈಸೂರು ದಸರಾಕ್ಕೆ ನಮ್ಮ ಕಲಾ ತಂಡ ಎಲ್ಲ ಸಿನಿಮಾ ನಟರುಗಳು ಕೂಡ ಹೋಗ್ತಾಯಿದ್ವಿ.
ಹಾ. ಹ್ಮ್.
ಅದರಲ್ಲಿ ನಿರ್ದೇಶಕರು ಕೂಡ ಇದ್ದರು.
ಹ್ಮ್.
ಅವರು ನನ್ನ ಮುಂದೆ ಕೂತಿದ್ದರು.
ಹಾ.
ಆವಾಗ, ರೀ ನಿಮ್ಮ ನಿಮ್ಮ ಧ್ವನಿ ವಾಯ್ಸ್ ಕೇಳಿದ್ರೆ ನಂಗೆ ಆಗಲ್ಲ ರೀ, ಏನೋ ಕರ್ಕಶವಾಗಿ ಇರಿಟೇಟ್ ಆಗುತ್ತೆ ರೀ ನಿಮ್ಮದು ವಾಯ್ಸು ಅಂತಂದರು.
ಅದೇನೋ ಡೈರೆಕ್ಟ್ರ್ ಹೇಳ್ದಂಗೆ ಮಾಡಿದ್ದೀನಿ ಅಣ್ಣ ಅಂತಂದೆ. ನಿಮ್ಮ ನಿಮ್ಮ ಡೈರೆಕ್ಷನಲ್ಲೂ ನಾನು ಪಾತ್ರ ಮಾಡೋಣ ಅಂತ ನಿಮ್ಮನ್ನು ಕೂಡ ಸುಮಾರು ಸರಿ ಚಾನ್ಸ್ ಕೇಳ್ಕೊಂಡು ಬಂದಿದ್ದೆ. ತಮ್ಮನ್ನು ಭೇಟಿ ಮಾಡೋಕ್ಕೆ ಭೇಟಿ ಮಾಡಿದ್ದೀನಿ, ನೆನಪಿರಲ್ಲ ತಮಗೆ, ಇನ್ನೂ ಸಾವಿರಾರು ಜನ ನೋಡ್ತಿರ್ತೀರಿ, ನೆನಪಿರಲ್ಲ ನಿಮಗೆ ಅಂತ ಹೇಳಿಲ್ಲ ನಾನು.
ಹಾ, ಅವ್ರಿಗೆ ನೆನಪಿಲ್ಲ ಅದು. ಹಾ ಹಾ
ಸರಿ, ಮೈಸೂರಿಗೆ ಹೋದ್ವಿ.
ಹಾ
ದಿನ ಸಂಜೆ ಒಂದೊಂದು ಪ್ಲೇಸಲ್ಲಿ ಪ್ರೋಗ್ರಾಮ್ಗಳಿರುತ್ತೆ.
ಪ್ರೋಗ್ರಾಮು. ಹಾ,
ಅಲ್ಲೇ ಸಂಗಮ್ ಥಿಯೇಟ್ರು ಏನೋ ಇದೆಯಲ್ಲ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ, ಕರೆಕ್ಟಾ?
ಹೌದು, ಸಂಗಮ್ ಥಿಯೇಟ್ರೆ. ಹೌದು, ಸಂಗಮ್ ಥಿಯೇಟ್ರೆ. ಹೌದು ಹೌದು, ಕರೆಕ್ಟ್.
ಹಾಂ, ಅಲ್ಲಿ ಕಾರ್ಯಕ್ರಮ.
ಹಾ
ಅಲ್ಲಿ ನಾನು, ಮೀಸೆ ಸಿಣ್ಣಣ್ಣ, ಎಸ್ ಎ ಗೋವಿಂದರಾಜಣ್ಣ, ಪಾರ್ವತಕ್ಕರ್ ತಮ್ಮವರು, ಅವ್ರ ಜೊತೇಲಿ ಕೂತಿದ್ದೀನಿ.
ಹಾ ಹಾ ಓಕೆ, ಗೊತ್ತಾಯ್ತು ಎಲ್ಲರೂ. ಹಾ ಹಾ ಹಾ
ಹಿಂದ್ಗಡೆ ಕೂತ್ಬಿಟ್ಟಿದ್ವಿ ನಾವು. ಅಲ್ಲಿ ಸ್ಟೇಜ್ ಮೇಲೆ ಟೆನ್ನಿಸ್ ಕೃಷ್ಣ ಅವರು ವೇದಿಕೆ ಮೇಲೆ ಬರಬೇಕು, ನಾಲ್ಕು ಮಾತಾಡಬೇಕು ಬಂದು ಅಂತಂದರು.
ಹ್ಮ್
ನಾನು ಬೇಡ ಅಂಥೇಳಿ, ಬೇಡ ಬೇಡ, ಏ ಅಣ್ಣ ಇದು ಹೇಳಿ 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 ಅಂದ್ಬಿಟ್ಟು ಎಲ್ಲರೂ ಅಕ್ಕಪಕ್ಕ ಇದ್ದವರೆಲ್ಲ ಎತ್ಕೊಟ್ರು.
ಎತ್ಕೊಟ್ರು. <laughs>
ಸರಿ, ಗೋವಿಂದಣ್ಣವರು ಸೀನಣ್ಣ ಇಬ್ಬರು, ಏ ಹೋಗಿ ಅಣ್ಣ ಹೋಗಿ ಅಣ್ಣ ಅಂತಂದರು. ಹೋದೆ. ಹೋಗಿ ಅವರು ಇದ್ದಾರೆ, ಸಿದ್ಲಿಂಗಯ್ಯ ಸರ್ ಇದ್ದಾರೆ, ಮುಂದೆನೇ ಕೂತಿದ್ದಾರೆ.
ಹಾ
ಸರಿ, ಹೋದೆ ಸ್ಟೇಜ್ ಮೇಲೆ, ಡೈಲಾಗು ಡೈಲಾಗು ಅಂತ ಕೂಗಾಡ್ಕೊಂಡ್ರು.
ಹ್ಮ್
ಸರಿ ಆಯಿತು ಅಂತೇಳಿ ಯಾ ಭಾಷಣ ಪ್ರಾರಂಭ ಮಾಡಿದೆ. ಯಾರ್ಯಾರು ಗಣ್ಯ ವ್ಯಕ್ತಿಗಳು ಬಂದಿದ್ದಾರೋ ಅವ್ರ ಹೆಸರು ಹೇಳಿ ಪ್ರಾರಂಭ ಮಾಡಿದೆ. ಇನ್ನೇನು ಡೈಲಾಗ್ ಮಾತಾಡಬೇಕು ಅಷ್ಟರಲ್ಲಿ ಅಂಬರೀಷ್ ಸರ್ ಬಂದ್ಬಿಟ್ರು, ಎಂಟ್ರಿ ಕೊಟ್ಟರು.
ಓಕೆ. ಹಾ
ಅಂಬರೀಷ್ ಅಣ್ಣವ್ರು ಬಂದರು. ಈಗ ಅಂಬರೀಷ್ ಅಣ್ಣವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಲೇ ಡೈಲಾಗ್ ಕೇಳ್ತಾ ಇದ್ದಾರೆ, ಮಾತಾಡೋ, ಆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ರು.
ಅಂಬರೀಷ್ ಅವ್ರು ಹೇಳಿದ್ದು. ಹಾ ಓಕೆ.
ಮಾತಾಡಲೇಬೇಕಾಯ್ತು.
ಹಾ
ಒಂದು ಸರಿ ಡೈರೆಕ್ಟರ್ ಮುಂದೆ ಕೂತಿದ್ರು, ಹಿಂಗೆ ನೋಡಿದೆ, ಸ್ಮೈಲಲ್ಲೇ ನೋಡಿದೆ, ವಿಲನ್ ಲುಕ್ ಕೊಡಲಿಲ್ಲ.
ಹಾ ಹಾ ಓಕೆ.
ಹಿಂಗೆ ನೋಡಿಬಿಟ್ಟು ಅದು ಪ್ರಾರಂಭ ಮಾಡಿದೆ, ಡೈಲಾಗ್ ಮಾತಾಡಿದೆ, ಎರಡು ಮಾತಾಡಿ ಕೆಳಗೆ ಬಂದ್ಬಿಟ್ಟೆ. ಈ ಥರದ್ದು ಒಂದು ಸುಮಾರು ಕಡೆ ಆಗೋಗಿದೆ.
ಓಕೆ.
ಹಾಂ, ಸುಮಾರು ಕಡೆ ಆಗ ಅಂಬರೀಷ್ ಅಣ್ಣವ್ರ ಮುಂದೆನೇ ಆಗಿದೆ ಮೈಸೂರಲ್ಲಿ. ಜಗ್ಗೇಶ್ ಸಂಘದ ಜಗ್ಗೇಶ್ ಕ ಅಭಿಮಾನಿಗಳ ಸಂಘ ಓಪನ್ ಆದಾಗ ಉಮಾಶ್ರೀ ಅವರಿದ್ದರು, ದೊಡ್ಡಣ್ಣ, ಅಂಬರೀಷ್ ಅವರು, ಎಲ್ಲ ದೊಡ್ಡ ದೊಡ್ಡ ಹೀರೋಗಳು ಕೂಡ ಇದ್ದರು. ಅಲ್ಲಿ ಉಮಾಶ್ರೀಗೆ ಕೇಳಿದರು, ಇದು ಇಲ್ಲಿ ಹಾಸ್ಯ ಮಾಡುವಂಥ ಕಾರ್ಯಕ್ರಮ ಅಲ್ಲ. ದೊಡ್ಡಣ್ಣಂಗೆ ಕೇಳಿದ್ರು, ಇದು ಹಾಸ್ಯ ಮಾಡೋಂಥದ್ದು ಎಲ್ಲ ಹೇಳಿಲ್ವಾ ಉಮಾಶ್ರೀ ಹೇಳಿಲ್ವಾ ಅಂತ ಅವರು ಹೇಳಿದ್ರು. ನನಗೆ ಬಿಡಲೇ ಇಲ್ಲ ಅಭಿಮಾನಿಗಳು. ಅವರ ಆಶೀರ್ವಾದದಿಂದ ಬೆಳೆದವನು, ಅವರಿಂದ ಬೆಳೆದವನು, ಅವರಿಂದ ಅನ್ನ ತಿಂತ ಇರೋನು ಅಂದಮೇಲೆ ಕೇಳಿದಾಗ ನಾವು ಡಿಮ್ಯಾಂಡ್ ಇದ್ದಾಗ ಮಾತಾಡಲೇಬೇಕಾಗುತ್ತೆ.
ಹ್ಮ್
ಅಂಬರೀಷ್ ಅಣ್ಣವರು ಏ ಮಾತಾಡ ಮಾತಾಡ ಅಂತಂದರು, ಮಾತಾಡಿದೆ. ಹಾಂ,
ನಮಗೆ ನಿಮ್ ಒರಿಜಿನಲ್ ವಾಯ್ಸೇ ಅದು ಅನ್ಕೊಂಡ್ಬಿಟ್ಟಿದೀವಿ ನಾವೆಲ್ಲ.
ಎಲ್ಲರೂ ಹಂಗೆ ಅಂದ್ಕೊಂಡಿದ್ರು.